ಅದೇ ತುಂಬ ದಿನ ಆಗಿದೆ.
ಇಲ್ಲ ಸರ್.
इधर दिसला मैदान का.
ಕಟ್ ಮಾಡೋದಕ್ಕೆ ಚಾಪ ಇರೋದು.
ತೊಂಬತ್ತವ್ರೆ.
ತೊಂಬತ್ತಾರು ತ್ರೀ ನೈನ್ ತೊಂಬತ್ತಾರು.
ಎದ್ದು ಪಕ್ಕ ಪಕಡ್ ಬಾ. ಬ್ಲೇಡ್ ಶಟು ಸರ್, ಬ್ಲೇಡ್ ನಡೀತಾ ಇದು.
ಹಾಂ, ಕೊಡಿ.
Blade shut.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಉರಗ ಮಿತ್ರ ಅರುಣ್ ಕುಮಾರ್ ಮಾತಾಡ್ತಾ ಇದ್ದೀನಿ. ಮರಳಿ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕುದೂರಿಂದ ಬೀಡ ಅಂಗಡಿ ತನ್ವೀರ್ ಅನ್ನೋರು ಕರೆ ಮಾಡಿದರು. ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ, ಕುದೂರು. ಅಲ್ಲಿ ಒಂದು ದರ್ಗಾ ಹತ್ರ ಪಾರಿವಾಳಗಳನ್ನ ಸಾಕಿದ್ದಾರೆ. ಆ ಆ ಪಾರಿವಾಳಗಳ ರಕ್ಷಣೆಗಾಗಿ ಅಲ್ಲಿ ಸುತ್ತಲೂ ಬಲೆ ಬಿಟ್ಟಿದ್ದಾರೆ. ಆಹಾರ ಅರಸಿ ಬಂದಂಥ ಒಂದು ಬೃಹತ್ ಗಾತ್ರದ ಕೇರೆ ಹಾವು ಆ ಬಲೆನಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ. ಅದಕ್ಕೆ ಬಿಡಿಸ್ಕೊಳ್ಳೋಕ್ಕಾಗದೆ ಒದ್ದಾಡಿ ಮತ್ತೆ ಬಲೆನೆಲ್ಲ ನುಲ್ಕೊಂಡು ಅದು ಅಲ್ಲಿ ತುಂಬ ನೋವನ್ನು ವೇದನೆಯನ್ನು ಅನುಭವಿಸ್ತಾ ಇತ್ತು. ಅದನ್ನು ನೋಡಿದಂಥ ತನ್ವೀರ್ ಅನ್ನೋರು ನನಗೆ ಕರೆ ಮಾಡಿದರು, ಬೀಡಂಗಡಿ ತನ್ವೀರ್ ಅವರು. ಹಾಗಾಗಿ ನಾನು ಅಲ್ಲಿ ಸ್ಥಳಕ್ಕೆ ಹೋಗಿ ನೋಡಿದಾಗ ಅದು ತಗಲಾಕೊಂಡ್ಬಿಟ್ಟಿತ್ತು. ಮತ್ತು ಏಣಿ ತರಿಸಿ ಅದನ್ನು ಹತ್ತಿ ಆ ಬ್ಲೇಡಿಂದ ಬಲೆನೆಲ್ಲ ಕಟ್ ಮಾಡಿ ತೆಗೆದೆ ಸ್ನೇಹಿತರೆ. ನೋಡ್ತಾ ಇದ್ರಲ್ಲ, ಅದು ಕಟ್ ಮಾಡ್ತಿರ್ತಕ್ಕಂಥ ಒಂದು ವಿಡಿಯೋನ. ತುಂಬ ಸುತ್ಕೊಬಿಟ್ಟಿತ್ತು ಅದು. ಹಾವು ಕೂಡ ಬೃಹತ್ ಗಾತ್ರವಾಗಿತ್ತು. ಒದ್ದಾಡಿ ಒದ್ದಾಡಿ ಅದು ಒಂದಕ್ಕೊಂದು ಒಂದಕ್ಕೊಂದು ನುಲ್ಕೊಬಿಟ್ಟಿದೆ ದಾರ. ಅದನ್ನು ಬ್ಲೇಡಿಂದ ಒಂದೊಂದಾಗಿ ಒಂದೊಂದಾಗಿ ಅದನ್ನು ಕಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದಕ್ಕೆ ಸ್ಕಿನ್ ಕೂಡ ಸ್ವಲ್ಪ ಡ್ಯಾಮೇಜ್ ಆಗಿತ್ತು. ಅಲ್ಲಿ ನೊಣಗಳೆಲ್ಲ ಬಂದು ಕೂರ್ತಾ ಇದ್ದು ಆಲೆ. ಈ ನೊಣಗಳೆಲ್ಲ ಅಲ್ಲಿ ಅದ್ರ ಮೇಲೆ ಕೂತ್ಕೊಂಡು ಅಲ್ಲಿ ಮೊಟ್ಟೆ ಇಟ್ಬಿಡ್ತವೆ ಸ್ನೇಹಿತರೆ. ಅದೆಲ್ಲ ಮತ್ತೆ ಹುಳ ಆಗಿ ಹಾವು ಸತ್ತೋಗ್ತಕ್ಕಂಥ ಚಾನ್ಸಸ್ ಇದೆ. ಹಾಗಾಗಿ ಅದನ್ನು ನಾನು ಸಂಪೂರ್ಣವಾಗಿ ಬಿಡಿಸಿ ಅದನ್ನು ಹೊರಗಡೆ ತೆಗಿತಾ ಇದ್ದೀನಿ. ಹೊರಗಡೆ ತೆಗೆದ ನಂತರ ಅದಕ್ಕೆ ಅವ್ರಿಗೆ ಅರ್ಶಿನ ತರೋಕೆ ಹೇಳಿದ್ದೀನಿ. ಅರ್ಶಿನ ತರೋಕೆ ಒಬ್ರು ಹೋಗಿದ್ದಾರೆ. ಅದನ್ನು ಬಿಡಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ದೊಡ್ಡದಾಗಿತ್ತು ಹಾವು. ಅದು ನನ್ನ ಕೈ ಜಾರಿ ಕೆಳಗಡೆ ಬಿದ್ದುಬಿಡ್ತು. ಆ ಮಗು ಕೂಡ ಹೆದರ್ಕೊಂಡು ಓಡೋಗ್ತಾ ಇದೆ ಪಾಪ. ಹಾಗೆಯೇ ಅದನ್ನು ಮತ್ತೆ ಹಿಡ್ಕೊಂಡು ಅದು ಅವ್ರ ಹತ್ರ ಅರ್ಶಿನ ತರಿಸಿದ್ದೀನಿ. ಅದನ್ನು ಆ ಗಾಯದ ಮೇಲೆ ಹಾಕಿದ್ರೆ ಅಲ್ಲಿಗೆ ಮತ್ತೆ ನೊಣ ಕೂರಲ್ಲ, ಅಲ್ಲಿ ಅದು ಮತ್ತೆ ವಾಸಿ ಮಾಡ್ಕೊಳ್ಳೋಕೆ ಅವಕಾಶ ಇದೆ. ತುಂಬ ಡೀಪಾಗಿ ಏನು ಗಾಯ ಆಗಿಲ್ಲ, ಮೇಲೆ ಚರ್ಮ ಮಾತ್ರ ಸ್ವಲ್ಪ ಸ್ಕಿನ್ ಡ್ಯಾಮೇಜ್ ಆಗಿತ್ತು ಅಷ್ಟೇ.
ನಾನು ತುಂಬ ದಿನದಿಂದ ಇದೆ ಅಂದ್ಕೊಂಡೆ, ಅವ್ರು ಹೇಳ್ತಾ ಇದ್ದಾರೆ ನಿನ್ನೆಯಿಂದ ಇದಿರಲಿಲ್ಲ, ಇವತ್ತು ಬೆಳಗ್ಗಿಂದ ಕಾಣಿಸ್ತಾ ಇದೆ ಅಂತ. ತುಂಬ ಡೀಪಾಗೇನು ಗಾಯ ಆಗಿಲ್ಲದೆ ಇರೋದ್ರಿಂದ ಆದ್ರೂ ಚಾನ್ಸ್ ತಗೊಳ್ಳದೆ ಹಾಗೆ ಬಿಡೋದು ಬೇಡ, ಅದಕ್ಕೊಂಚೂರು ಅರಿಶಿನ ಹಾಕ್ಬಿಟ್ಟು ಬಿಡೋಣ ಅಂತೇಳ್ಬಿಟ್ಟು ಅದನ್ನು ಹಿಡ್ಕೊಂಡು ಅಲ್ಲಿ ನಾನು ಅರಿಶಿಣನ ಲೇಪನ ಮಾಡ್ತಾಯಿದ್ದೀನಿ ಗಾಯಗಳಿಗೆ. ಅದು ಅರಿಶಿಣ ಹಾಕೋದ್ರಿಂದ ಮತ್ತೆ ಅದು ಗಾಯದ ಮೇಲೆ ನೊಣ ಕೂತ್ಕೊಳ್ಳೋದಾಗಲಿ ಅಥವಾ ಇರುವೆ ಕೂತ್ಕೊಳ್ಳೋದಾಗಲಿ ಅದು ಆಗಲ್ಲ, ಅದು ಗಾಯ ವಾಸಿ ಮಾಡ್ಕೊಳ್ಳುತ್ತೆ. ಹಾಗಾಗಿ ಅದನ್ನು ಅರಿಶಿಣ ಹಾಕ್ಬಿಟ್ಟು ಬಿಡೋಣ ಅಂತ ತೀರ್ಮಾನ ಮಾಡಿ ಅರಿಶಿಣ ಹಾಕೊಂಡು ಅರಿಶಿಣ ಹಾಕ್ತಾಯಿದ್ದೀನಿ. ಸ್ನೇಹಿತರೆ, ಆಹಾರ ಅರಸಿ ನಿಮ್ಮ ಮನೆ ಬಳಿ ಹಾವುಗಳು ಬರ್ತವೆ, ದಯವಿಟ್ಟು ಅದನ್ನು ಕೊಲ್ಲದೆ ನಮಗೆ ಕರೆ ಮಾಡಿದ್ರೆ ನಾವು ಬಂದು ರಕ್ಷಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ನನ್ನ ಮೊಬೈಲ್ ಸಂಖ್ಯೆ nine eight double four nine three eight one four one, double nine zero double two five two seven six five. ಈ ಎರಡು ನಂಬರ್ನಲ್ಲಿ ಯಾವುದಕ್ಕಾದ್ರೂ ಕರೆ ಮಾಡಿ, ನಾನು ಬಂದು ಅಲ್ಲಿ ರಕ್ಷಣೆ ಮಾಡ್ತಕ್ಕಂಥ ಕೆಲಸನ ಮಾಡ್ತೀವಿ. ಅಥವಾ ಅರಣ್ಯ ಇಲಾಖೆ ಸಹಾಯವಾಣಿ ನಂಬರ್ಗೂ ಕೂಡ ನೀವು ಕರೆ ಮಾಡಿದ್ರೆ ಅವರು ಕೂಡ ಸ್ಪಂದಿಸ್ತಾರೆ ಸ್ನೇಹಿತರೆ. ಅರಣ್ಯ ಇಲಾಖೆ ಸಹಾಯವಾಣಿ ಸಂಖ್ಯೆ ಬಂದು ಒನ್ ನೈನ್ ಟೂ ಸಿಕ್ಸ್ ಅಂತ, ಆ ನಂಬರ್ಗೆ ಕರೆ ಮಾಡ್ಬೋದು ನೀವು, ಆ ನಂಬರ್ಗೂ ಕೂಡ. ಈ ಹಾವನ್ನು ಅವರೆಲ್ಲ ಇಲ್ಲೇ ಪಕ್ಕದಲ್ಲಿ ಬಿಟ್ಬಿಡಿ, ನಮಗೆ ದೂರ ಏನು ತೊಗೊಂಡೋಗ್ಬೇಡಿ, ಇಲ್ಲೇ ಬಿಡಿ ಅಂತ. ಅದನ್ನು ಕುದೂರಿನ ಬೆಟ್ಟದ ಪಕ್ಕದಲ್ಲೇ ಅದಿರೋದ್ರಿಂದ ಆ ಸ್ಥಳ, ಅವರು ಅದೇ ಜಾಗದಲ್ಲಿ ಹಾವನ್ನು ಬಿಡೋದಕ್ಕೆ ಹೇಳಿ ಮತ್ತು ಅಲ್ಲೇ ಬಿಡಿಸ್ಕೊಂಡ್ರು ಹಾವನ್ನು. ಹಾಗಾಗಿ ನಾವು ಇನ್ನೂ ಒಳ್ಳೇದಾಯ್ತದು. ಯಾಕಂದರೆ ನಾವು ಅದನ್ನು ತಗೊಂಡೋಗಿ ತುಂಬ ಎಲ್ಲ ದೂರ ಬಿಟ್ಟರೆ ಅದು ಸರ್ವೈವಲ್ ಆಗೋದಕ್ಕೆ ತುಂಬ ಸ್ವಲ್ಪ ಕಷ್ಟ ಆಗುತ್ತೆ. ಈ ರೀತಿಯಾಗಿ ಎಲ್ಲಿ ಹಾವನ್ನು ಹಿಡಿದಿರ್ತೀವೋ ಅಲ್ಲೇ ಬಿಡೋದು ಉತ್ತಮ ಅಂತ ನಾನಾದರೂ ಭಾವಿಸ್ತೀನಿ. ಅಂದರೆ ಜನನಿಬಿಡ ಪ್ರದೇಶಗಳು ಇರ್ತಕ್ಕಂಥ ಜಾಗದಲ್ಲಿ ಸ್ವಲ್ಪ ಊರಿಂದ ಆಚೆ ಬಿಟ್ಟರೆ ಏನು ತೊಂದರೆ ಆಗಲ್ಲ, ಅದಕ್ಕೆ ಆಹಾರ ಸಿಗ್ತಕ್ಕಂಥ ಜಾಗ ಅದು ಹುಡುಕೊಂಡು ಹೋಗಿ ಅಲ್ಲಿ ವಾಸ ಮಾಡುತ್ತೆ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ ಸ್ನೇಹಿತರೆ. ಕಾಮೆಂಟ್ ಬಾಕ್ಸಲ್ಲಿ ನೀವು ಏನಾದರೂ ಅನಿಸಿಕೆಗಳಿದ್ದರೆ ಹಾಕಿ, ನಾನು ಅದಕ್ಕೆ ಉತ್ತರಿಸ್ತೀನಿ. ಹಾಗೆ ಸ್ನೇಹಿತರೆ, ಈ ಹಾವನ್ನು ಬಿಡ್ತಾಯಿದ್ದೀನಿ ಕುದೂರಿನ ಬೆಟ್ಟದ ತಪ್ಪಲು, ಅವರ ಶೆಡ್ಡಿಂದ ಸ್ವಲ್ಪ ದೂರದಲ್ಲೇ ನಡ್ಕೊಂಡೋಗಿ ಅಲ್ಲೇ ಬಿಟ್ಟಿದ್ದೀವಿ ಸ್ನೇಹಿತರೆ, ಹೋಗ್ತಾಯಿದೆ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಸ್ನೇಹಿತರೆ. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಜೊತೆ ಬರ್ತೀನಿ. ನಮಸ್ಕಾರ.